ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, Bhargavi L L B ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ನಿಮ್ಮ ನೆಚ್ಚಿನ Kavyaliwood channel ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ Bhargavi L L B ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಭಾರ್ಗವಿ ತಂದೆ ಬಗ್ಗೆ ಎಲ್ಲರೂ ಮೋಸ ಮಾಡಿದ್ದಾರೆ ಅಂತ ಮಾತನಾಡಬೇಕಾದ್ರೆ ವಿಕ್ಕಿ ಏನ್ ನಡೀತಿದೆ ಇಲ್ಲಿ ಗೊತ್ತಾಗ್ತಾನೆ ಇಲ್ವಲ್ಲ, ಅಲ್ಲ ಇದ್ದಕ್ಕಿದ್ದ ಹಾಗೆ ಯಾಕೆ ಇವರೆಲ್ಲರೂ ಬಂದು ಈ ತರ ಉಲ್ಟಾ ಹೊಡಿತಿದ್ದಾರೆ ಅಂತ ವಿಕ್ಕಿ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಶಕ್ತಿ ಪ್ರಸಾದ್ ಫೋನ್ ಮಾಡಿ ಏನೆಲ್ಲ ಆಗ್ತಿದೆ, ಎಲ್ಲ ನಾವು ಅನ್ಕೊಂಡಾಗೆ ಆಗ್ತಿದ್ಯಾ ಅಂದಾಗ, ಡ್ಯಾಡಿ ಇಲ್ಲಿ ಏನೇನೋ ಆಗ್ತಿದೆ, ಎಲ್ಲ ಭಾರ್ಗವಿ ತಂದೆ ಎಲ್ಲರೂ ಮೋಸ ಮಾಡಿದ್ದಾರೆ ಅಂತಿದ್ದಾರೆ, ನಿಜವಾಗ್ಲೂ ಆತರ ಆಗಕ್ಕೆ ಸಾಧ್ಯನೇ ಇಲ್ಲ, ಇನ್ನು ನಮಗೆ ಇನ್ನು ನಮ್ಮ ಬಗ್ಗೆ ಹೇಳಿದ್ರೆ ನಂಬಬಹುದು, ಆದ್ರೆ ಭಾರ್ಗವಿ ತಂದೆ ಬಗ್ಗೆ ಇವರೆಲ್ಲ ಹೇಳ್ತಾ ಇರೋದನ್ನ ನನಗಂತೂ ನಂಬಕ್ಕೆ ಆಗ್ತಿಲ್ಲ ಅಂತ ವಿಕ್ಕಿ ಹೇಳಿದಾಗ, ಇದನ್ನೆಲ್ಲ ನಾನೇ ಮಾಡಿಸಿರೋದು, ಹಾಗೆ ಭಾರ್ಗವಿ ಅವರ ಮನೆಯವರೆಲ್ಲ ಬೇಕು ಅಂತಾನೆ ಎಲ್ಲರಿಗೂ ಮೋಸ ಮಾಡ್ತಿದ್ದಾರೆ, ಆದ್ರೆ ಯಾರಿಗೂ ಗೊತ್ತಾಗ್ತಿಲ್ಲ ಅಂತ ಈಗೆಲ್ಲ ಒಂದೊಂದಾಗಿ ಸತ್ಯ ಗೊತ್ತಾಗುತ್ತೆ. ಎಲ್ಲರೂ ಕೂಡ ರವೀಂದ್ರ ಅವರ ಬಗ್ಗೆ ಹೀಗೆ ಹೇಳೋದು, ಹಾಗೆ ಭಾರ್ಗವಿ ಕೂಡ ಅವರ ತರನೇ ಮೋಸ ಮಾಡ್ತಿದ್ದಾರೆ ಅಂತ ಎಲ್ಲರೂ ಕೂಡ ಹೇಳಿ ನಂಬ್ತಾರೆ ಅಂತ ಆಗ ಶಕ್ತಿ ಪ್ರಸಾದ್ ಹೇಳಿದ ತಕ್ಷಣನೇ, ಹಾಗಾದ್ರೆ ಇದನ್ನೆಲ್ಲ ನೀವು ಮಾಡ್ತಿರೋದ ಅಂತ ಶಕ್ತಿ ಪ್ರಸಾದ್ ಹತ್ರ ವಿಕ್ಕಿ ಕೇಳ್ತಾರೆ. ಹೌದು ನಾನೇನೆ, ನನಗೆ ಸಿಗಾ ನನಗೆ ಸಿಗ್ಬೇಕಾಗಿರುವಂತ ಎಲ್ಲ ಹೆಸರು ಹಾಗೇನೆ ನನಗೆ ಅವಮಾನ ಆಗಿ ಹೋಗಿರುವಂತ ಎಲ್ಲ ಹೆಸರನ್ನು ವಾಪಸ್ ಬರ್ಬೇಕಲ್ವಾ, ಅದಕ್ಕೆ ಇಷ್ಟೆಲ್ಲ ಮಾಡ್ಲೇಬೇಕಲ್ವಾ ವಿಕ್ಕಿ, ಅಮ್ಮನ್ನ ಮುಂಚೆ ತರ ಎಲ್ಲರೂ ನಂಬಬೇಕು ಅಂದ್ರೆ ಬೇರೆ ದಾರಿನೇ ಇಲ್ಲ, ಈಗಾಗಲೇ ರವೀಂದ್ರ ನಮ್ಮ ಜೊತೆ ಇಲ್ಲ, ಹಾಗಂದ ಮೇಲೆ ಯಾರು ಪ್ರಶ್ನೆನೂ ಮಾಡಲ್ಲ, ಈಗ ರವೀಂದ್ರ ಹತ್ರ ಕೇಳೋಕ್ಕೂ ಆಗೋದಿಲ್ಲ, ಈಗ ಯಾರು ಏನು ಹೇಳ್ತಾರೋ ಅದನ್ನೇ ಎಲ್ಲರೂ ಕೂಡ ನಂಬೋದು ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ಆಗ ಯಾವುದೇ ಕಾರಣಕ್ಕೂ ಇಲ್ಲ, ಈ ತರ ಮಾಡಕ್ಕಂತೂ ಅವರು ಸಾಧ್ಯನೇ ಇಲ್ಲ ಅಂತ ಆಗ ಪೂರ್ಣಿಮಾ ಕೂಗಾಡ್ತಾರೆ. ನೀವೆಲ್ಲರೂ ಸುಳ್ಳು ಹೇಳ್ತಿದ್ದೀರಾ, ಬೇಕು ಅಂತಾನೆ ಅವರು ಇವತ್ತು ಸಾಕ್ಷಿ ಹೇಳಕ್ಕಿಲ್ಲ ಅಂತ ಅಂದಿದ ತಕ್ಷಣ ಅವರು ವಿರುದ್ಧವಾಗಿ ಎಲ್ಲರೂ ಈ ತರ ಮಾತನಾಡ್ತಿದ್ದೀರಲ್ಲ ಅಂತ ಕೋಪ ಮಾಡ್ಕೊಂಡು ಅವರು ಎಲ್ಲರಿಗೂ ಸಹಾಯ ಮಾಡಿದ್ದಾರೆ, ಆದರೆ ಯಾವುದೇ ಕಾರಣಕ್ಕೂ ಮೋಸ ಮಾಡಿದ್ದಾರೆ ಅಂದ್ರೆ ನಾವು ಯಾರು ಕೂಡ ನಂಬಲ್ಲ ಅಂತ ಕೋಪ ಮಾಡಿಕೊಂಡು ಪೂರ್ಣಿಮಾ ಅವರು ಕೂಗಾಡಿ, ಮೊದಲು ಇಲ್ಲಿಂದ ಹೋಗಿ, ಎಲ್ಲರೂ ಯಾರ ಸಹವಾಸನು ಬೇಡ ನಮಗೆ, ಇದಕ್ಕೆ ಹೇಳಿದ್ದು ಭಾರ್ಗವಿ, ಗೊತ್ತಾಯ್ತಾ, ಈ ತರ ಮಾಡ್ತಾರೆ, ಎಲ್ಲರ ವಿರುದ್ಧನೂ ಈ ತರ ಮಾತನಾಡ್ತಾರೆ ಅಂತಾನೆ ನಾನು ಯಾವುದೇ ಕಾರಣಕ್ಕೂ ಮತ್ತೆ ನೀನು ಲಾಯರ್ ಆಗ್ಬೇಡ ಅಂತ ಹೇಳಿದ್ದು ಇದೇ ಕಾರಣಕ್ಕೆ ಅಂತ ಕೋಪ ಮಾಡಿಕೊಂಡು ಸಾಕು, ಇನ್ಯಾವುದೇ ಕಾರಣಕ್ಕೂ ಯಾರು ಯಾರ ವಿಷಯನೂ ನಮಗೆ ಬೇಡ ಅಂತ ಭಾರ್ಗವಿ ಹತ್ರ ಪೂರ್ಣಿಮಾ ಅವರು ಹೇಳ್ತಾರೆ. ಹಾಗೆ ಭಾರ್ಗವಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಬೇಜಾರಲ್ಲಿ ಇರ್ಬೇಕಾದ್ರೆ ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಬರ್ತಾರೆ. ಇನ್ಸ್ಪೆಕ್ಟರ್ ಗೌತಮಿ ಅವರು ಬಂದಿದ ತಕ್ಷಣನೇ ಆಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ವಲ್ಲ.
ಭಾರ್ಗವಿ ಅಂತ ಹೇಳಿದ ತಕ್ಷಣನೇ, ನೀವ್ಯಾರು? ಅಲ್ಲ, ನನ್ನ ಬಗ್ಗೆ ನಿಮಗೆ ಗೊತ್ತು, ನನ್ನ ಹೆಸರು ಹೇಗೆ ಗೊತ್ತು ಅಂತ ಭಾರ್ಗವಿ ಹೇಳ್ತಾರೆ. ನನಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ, ಹಾಗೆ ನಿಮ್ಮ ಮನೆಯವರಿಗೂ ಕೂಡ ಗೊತ್ತು. ಆದರೆ ನಾನೀಗ ಬಂದಿರೋದು ನಿನ್ನ ಬಗ್ಗೆ ಮಾತನಾಡಕ್ಕೆ ಅಂತ. ನೀನೆಲ್ಲದನ್ನು ಬಿಟ್ಟು ಈಗ ದೂರ ಉಳ್ಕೊಂಡ್ರೆ ನಿಮ್ಮ ತಂದೆಗೆ ನ್ಯಾಯ ಕೊಡಿಸಿದಾಗ ಕೊಡಿಸಿದಾಗೆ ಆಗುತ್ತಾ ಅಂತ ಗೌತಮಿ ಹೇಳಿದಾಗ, ಮತ್ತೆ ಏನ್ ಮಾಡ್ಲಿ ನಾನು? ಈಗ ನಮ್ಮ ಅಮ್ಮನಿಗೆ ಮಾತು ಕೊಟ್ಟಿದ್ದೀನಿ, ಅವರ ಮಾತನ್ನ ಮೀರಕ್ಕೆ ಆಗೋದಿಲ್ಲ. ಈಗಾಗ್ಲೇ ಅವರು ತುಂಬಾ ನೋವಲ್ಲಿ ಇದ್ದಾರೆ, ಅವರಿಗೆ ಇನ್ನಷ್ಟು ನೋವು ಕೊಡಕ್ಕೆ ನನಗೆ ಸಾಧ್ಯ ಇಲ್ಲ ಅಂತ ಭಾರ್ಗವಿ ಹೇಳಿದ ತಕ್ಷಣನೇ, ಹಾಗಂತ ನೀನು ಮಾಡುವಂತ ಕೆಲಸನ ಮರೆತು ಬಿಡ್ತೀಯ? ನ್ಯಾಯ ಕೊಡಿಸೋದನ್ನ ಬಿಟ್ಟು ನೀನು ನಡೆಸುತ್ತಿರುವ ನೀನು ನಡೆತಿರುವಂತ ಮೋಸನ ಅನ್ಯಾಯನೆಲ್ಲ ನೋಡ್ಕೊಂಡು ಕುತ್ಕೊಂತೀಯ. ಹಾಗಾದ್ರೆ ನಿನ್ನ ತಂದೆ ಎಷ್ಟೇ ಕಷ್ಟ ಆದ್ರೂ ಕೂಡ ಅವರು ಎಷ್ಟು ಒಳ್ಳೆ ವ್ಯಕ್ತಿ ಅಂತ ನನಗೆ ಗೊತ್ತಿದೆ, ಹಾಗೇನೆ ಅವರು ಎಷ್ಟು ಸಹಾಯ ಮಾಡ್ತಿದ್ರು ಅಂತಾನೂ ಗೊತ್ತಿದೆ. ಅವರಿಗೆ ಎಷ್ಟು ಕಷ್ಟ ಆದ್ರೂ ನ್ಯಾಯ ದಾರಿಯಲ್ಲಿ ಹೋಗ್ತಾ ಇದ್ರು. ಅಂತವರ ಬಗ್ಗೆ ಈ ತರ ಎಲ್ಲ ಮಾತನಾಡ್ತಿದ್ದಾರೆ, ಮೋಸ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದು ಯಾರು ಅಂತ ತಿಳ್ಕೊಂಡು, ಹಾಗೆ ನಿಮ್ಮ ತಂದೆ ಯಾವ ತಪ್ಪು ಮಾಡಿಲ್ಲ, ಅವರು ಯಾವ ಮೋಸ ಕೂಡ ಮಾಡಿಲ್ಲ ಅಂತ ಸಾಬೀತ್ ಮಾಡಲ್ವಾ ನೀನು ಅಂತ ಗೌತಮಿ ಹೇಳಿದ ತಕ್ಷಣನೇ ಅದರ ಬಗ್ಗೆ ಮಾತನಾಡಕ್ಕೆ ಏನು ಉಳ್ಕೊಂಡಿಲ್ಲ. ಈಗ ನಾನು ಏನು ಅಂತ ಸಾಬೀತು ಮಾಡ್ಲಿ? ಯಾರನ್ನ ಕರ್ಕೊಂಡು ಬಂದು ಸಾಕ್ಷಿ ಹೇಳಿಸಿಲ್ಲ, ನನಗೆ ಏನು ಮಾಡ್ಬೇಕು ಅಂತಾನೂ ಗೊತ್ತಾಗ್ತಿಲ್ಲ. ಈಗ ಮತ್ತೆ ನಾನು ವಿಚಾರಣೆ ಶುರು ಮಾಡೋಣ ಅಂದ್ರೆ ಅಮ್ಮನಿಗೆ ಬೇರೆ ಮಾತು ಕೊಟ್ಟಿದ್ದೀನಿ, ಏನು ಮಾಡಕ್ಕೆ ಆಗ್ತಿಲ್ಲ ನನ್ನ ಕೈಯಲ್ಲಿ. ಈಗ ಅಪ್ಪನ ಬಗ್ಗೆ ಈ ತರ ಎಲ್ಲ ಮಾತನಾಡ್ತಿರೋದನ್ನ ಕೇಳಿಸಿಕೊಂಡು ಏನ್ ಮಾಡ್ಬೇಕು ಅಂತಾನೂ ಗೊತ್ತಾಗ್ತಿಲ್ಲ ಅಂತ ಭಾರ್ಗವಿ ಹೇಳಿದಾಗ, ಭಾರ್ಗವಿ ಇಷ್ಟೆಲ್ಲ ಮಾಡ್ತಿರೋರು ಯಾರು ಅಲ್ಲ, ನಿನ್ನ ಸುತ್ತಮುತ್ತನೇ ಇರ್ತಾರೆ, ಬೇಕು ಅಂತಾನೆ ಈ ತರ ಮಾಡ್ತಿದ್ದಾರೆ, ಅದು ಯಾರು ಅಂತ ತಿಳ್ಕೊಂಡು ಹಾಗೆ ನಿಮ್ಮ ತಂದೆ ಬಗ್ಗೆ ಮಾತನಾಡ್ತಿರೋದೆಲ್ಲ ಸುಳ್ಳು, ಹಾಗೆ ಯಾವುದೇ ಕಾರಣಕ್ಕೂ ನಿಮ್ಮ ತಂದೆ ತಪ್ಪು ಮಾಡಿಲ್ಲ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗೋ ತರ ಮಾಡುವ. ಆದ್ರೆ ನಿಜ ಹೇಳ್ಬೇಕು ಅಂತಂದ್ರೆ ನಿನ್ನ ತಂದೆ ತುಂಬಾ ಒಳ್ಳೆಯವರು, ಅವರು ಮೋಸ ಮಾಡಕ್ಕಂತೂ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಅವರು ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನನಗೂ ಕೂಡ ಅವರು ತುಂಬಾ ಸಹಾಯ ಮಾಡಿದ್ದಾರೆ. ಇವತ್ತು ನಾನು ಇನ್ಸ್ಪೆಕ್ಟರ್ ಆಗಿದ್ದೀನಿ ಅಂದ್ರೆ ಅದಕ್ಕೆ ಕಾರಣನೇ ನಿಮ್ಮ ತಂದೆ ರವೀಂದ್ರ ಅವರು ಅಂತ ಗೌತಮಿ ಹೇಳಿದಾಗ, ಏನ್ ಹೇಳ್ತಿದ್ದೀರಾ ಹಾಗಾದ್ರೆ ನಿಮಗೆ ನನ್ನ ತಂದೆ ಬಗ್ಗೆ ಗೊತ್ತಾ, ನನ್ನ ತಂದೆ ಪರಿಚಯ ಇದ್ದಾರಾ ಅಂದಾಗ, ಹೌದು, ನಾನು ಕಷ್ಟದಲ್ಲಿದ್ದಾಗ ಅವರೇ ನನಗೆ ಸಹಾಯ ಮಾಡಿದ್ದು. ನಿಜ ಹೇಳ್ಬೇಕು ಅಂದ್ರೆ ಮಗಳ ತರ ಪ್ರೀತಿ ಕೊಟ್ಟು ಹಾಗೇನೆ ನನ್ನ ಬೆಳೆಸಿದ್ದಾರೆ, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾನು ಇಷ್ಟೆಲ್ಲ ಸಾಧನೆ ಮಾಡೋದಕ್ಕೆ ಕಾರಣನೇ ಅವರು ಅಂತ ಹೇಳಿದಾಗ, ಆಗ ನಿಮ್ಮನ್ನ ನೋಡಿದ್ರೆ ತುಂಬಾ ಖುಷಿ ಆಗ್ತಿದೆ ಅಂತ ಭಾರ್ಗವಿ ಹೇಳ್ತಾರೆ. ಅದಕ್ಕೆ ಅನ್ಯಾಯ ದಾರಿಯಲ್ಲಿ ಹೋಗ್ತಿರೋರ, ಮೋಸ ಮಾಡ್ತಿರೋರಿಗೆ ನೀನು ಶಿಕ್ಷೆ ಕೊಡಿಸಲೇಬೇಕು. ನಿನ್ನ ತಂದೆ ಹೇಳಿಕೊಟ್ಟಿರುವಂತ ಪಾಠನ ಯಾವುದೇ ಕಾರಣಕ್ಕೂ ಮರಿಬೇಡ, ಅವರ ದಾರಿಯಲ್ಲೇ ನೀನು ಹೋಗಿ ಹಾಗೆಯೇ ಒಳ್ಳೆಯ ರೀತಿಯಲ್ಲೇ ಎಲ್ಲರಿಗೂ ಪಾಠ ಕಲಿಸಬೇಕು ಅಂತ ಭಾರ್ಗವಿ ಹತ್ರ ಗೌತಮಿ ಅವರು ಹೇಳ್ತಾರೆ. ಆಗ್ಲೇನೆ ಅವರು ಖುಷಿಯಾಗಿರೋದು ಅಂದ ತಕ್ಷಣ, ಹೌದು ನೀವು ಹೇಳ್ತಾ ಇರೋದು ಸರಿಯಾಗೇ ಇದೆ, ನಾನು ಕೋರ್ಟ್ ಹಾಕೊಂಡಿಲ್ಲ ಅಂದ್ರೆ ಏನಂತೆ, ಲಾಯರ್ ಆಗಿಲ್ಲ ಅಂತ ಅಂದ್ರೆ ಏನಂತೆ, ಆದ್ರೆ ನಾನು ಯಾವುದೇ ಕಾರಣಕ್ಕೂ ಅಮ್ಮ ಹೇಳುವರೆಗೂ ಕೆಲಸ ಮಾಡಿಲ್ಲ, ಆದ್ರೆ ನನ್ನ ದಾರಿಯಲ್ಲಿ ನಾನು ಹೋಗಿ ಯಾವ ರೀತಿಯಲ್ಲಿ ಉತ್ತರ ಹುಡುಕಬೇಕು ಎಲ್ಲದನ್ನು ನನ್ನ ತಂದೆ ಯಾವ ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡಬೇಕು, ಎಲ್ಲದನ್ನು ಕೂಡ ಮಾಡ್ತೀನಿ ಅಂತ ಭಾರ್ಗವಿ ಅವರು ಹೇಳ್ತಾರೆ. ಇದು ಭಾರ್ಗವಿ ಅಂದ್ರೆ. ಹಾಗೇನೇ ರವೀಂದ್ರ ಅವರ ಮಗಳಾಗಿ ಅವರ ಹೆಸರನ್ನು ಉಳಿಸುವಂತ ಜವಾಬ್ದಾರಿ ನಿನ್ನ ಮೇಲಿದೆ. ನಾನಿನ್ನು ಬರ್ತೀನಿ, ನಾನು ಹೇಳ್ಬೇಕಾಗಿರೋದನ್ನೆಲ್ಲ ಹೇಳಿದ್ದೀನಿ, ನನ್ನ ಕೆಲಸನ ಮುಗೀತು ಅಂತ ಆಗ ಗೌತಮಿ ಹೇಳಿ ಹೋಗ್ತಾರೆ. ಅದು ಯಾರೇ ಆಗಿದ್ರು ಕೂಡ ಅವರ ಬಗ್ಗೆ ತಿಳ್ಕೊಬೇಕು ಅಂತ ಆಗ ಭಾರ್ಗವಿ ಹುಡ್ಕೋಕೆ ಅಂತ ಶುರು ಮಾಡ್ತಾರೆ. ಅಷ್ಟರಲ್ಲಿ ಬೇಕು ಅಂತಾನೆ ಯಾರು ಇದನ್ನೆಲ್ಲ ಮಾಡ್ತಾ ಇರೋದು, ಹಾಗೇನೆ ರವೀಂದ್ರ ಅವರ ಬಗ್ಗೆ ಮೋಸ ಮಾಡಿದ್ದಾರೆ ಅಂತ ಸುಳ್ಳು ಹೇಳ್ತಾ ಇರೋದು ಅಂತ ಗೊತ್ತಾಗಿದ ತಕ್ಷಣನೇ ಆಗ ಫೋನ್ ಮಾಡಿ ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕಾಗಿತ್ತು ಅಂತ ಹುಡುಗರಿಗೆಲ್ಲ ಬರೋಕೆ ಹೇಳ್ತಾರೆ ಭಾರ್ಗವಿ. ಆಗ ಯಾರಿರಬಹುದು ಅಂತ ಹೇಳಿ ಹುಡುಕಿಕೊಂಡು ನೀವು ಮಾಡ್ತಿರೋದೆಲ್ಲ ಮೋಸ, ಹಾಗೇನೆ ನಮ್ಮ ತಂದೆ ಬಗ್ಗೆ ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಗೊತ್ತಾಗಿದ್ದೆ, ಆದ್ರೆ ನಿಮ್ಮಿಂದ ಯಾರಿದ್ದಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಅದು ಯಾರು ಅಂತ ನೀವೇ ತಪ್ಪಿ ಒಪ್ಪಿಕೊಂಡು ರವೀಂದ್ರ ಅವರು ಯಾವ ತಪ್ಪು ಮಾಡಿಲ್ಲ, ಹಾಗೆ ನಿಮಗೆ ಇದನ್ನೆಲ್ಲ ಮಾಡಕ್ಕೆ ಹೇಳಿದ್ದು ಯಾರು ಅಂತ ನೀವೇ ಒಪ್ ತಪ್ಪನ್ನ ಒಪ್ಪಿಕೊಳ್ಳಿ ಅಂತ ಇಲ್ಲಿ ಭಾರ್ಗವಿ ಅವರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಏನು ಮಾತನಾಡ್ಬೇಕು ಅಂತ ಕರೆಸಿ, ಇಷ್ಟೆಲ್ಲ ಮಾತನಾಡ್ತಿದ್ಯಾ, ಯಾರ್ ನೀನು, ಬಟ್ಟೆ ಕಟ್ಕೊಂಡ್ ಬಂದ್ರೆ ಈ ತರ ನಮಗೆ ಹೇಗೆ ಗೊತ್ತಾಗುತ್ತೆ ಅಂತ ಆಗ ಹುಡುಗರೆಲ್ಲ ಕೇಳಿದ ತಕ್ಷಣನೇ ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿದಾಗ ಆಗ ಭಾರ್ಗವಿ ಎಲ್ಲರಿಗೂ ಕೂಡ ಹೊಡಿತಾರೆ. ಆಗ ಯಾರು ಇದನ್ನೆಲ್ಲ ಮಾಡಿಸಿದ್ದು ಅಂತ ಹೇಳಿದ ತಕ್ಷಣನೇ ಗೊತ್ತಿಲ್ಲ, ನೀವ್ ಯಾರು ಅಂತನೂ ನನಗೆ ಗೊತ್ತಿಲ್ಲ, ಹಾಗೇನೆ ಅವರು ಯಾರು ಅಂತನೂ ಸಹ ನನಗೆ ಗೊತ್ತಿಲ್ಲ, ನನಗೆ ಫೋನ್ ಮಾಡಿ ಇದನ್ನೆಲ್ಲ ಮಾಡೋಕೆ ಹೇಳಿದ್ರು, ಅಷ್ಟೇ ಮಾಡಿದ್ದು ನಾವು, ಅದು ಬಿಟ್ರೆ ಅವರು ಯಾರು, ಎಲ್ಲಿದ್ದಾರೆ, ಹೇಗಿದ್ದಾರೆ ಒಂದು ಸಹ ಗೊತ್ತಿಲ್ಲ. ಆದ್ರೆ ಅವರು ಮೇಡಮ್ ಅಂತ ಎಷ್ಟು ಅಷ್ಟೇ ಗೊತ್ತು. ಅದೇ ಅಂದಿದ ತಕ್ಷಣನೇ ಏನು ಮೇಡಮ್ಮ, ಹಾಗಾದ್ರೆ ಅವರು ಯಾರು, ಯಾರಿರಬಹುದು ಅಂತ ಟೆನ್ಷನ್ ಮಾಡ್ಕೊಂಡು ಇಷ್ಟು ದಿನ ಯಾರೋ ನಮ್ಮ ವಿರುದ್ಧ ನಿಂತಿರೋದು ಜೆ ಪಿ ಪಾಟೀಲ್ ಕಡೆಯವರು ಅಥವಾ ಶಕ್ತಿ ಪ್ರಸಾದ್ ಕಡೆಯವರು ಅಂತ ಅನ್ಕೊಂಡಿದ್ದೆ. ಆದ್ರೆ ಇವರು ಯಾರೋ ಇವರು ಹೇಳ್ತಾ ಇರೋದು ನೋಡಿದ್ರೆ ಯಾವುದೋ ಹುಡುಗಿ ಅನ್ಸುತ್ತೆ ಅಂತ ಇವರೆಲ್ಲ ಹೇಳ್ತಾ ಇರೋದು ನೋಡಿದ್ರೆ ಅವ್ರು ಯಾರು ಅಂತಾನೂ ಸಹ ಗೊತ್ತಿಲ್ಲ, ಹೇಗಿದ್ದಾರೆ ಅಂತಾನೂ ಸಹ ಗೊತ್ತಿಲ್ಲ, ಏನ್ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಂಡು ಭಾರ್ಗವಿ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಹುಡುಗರಿಗೆ ಫೋನ್ ಬರುತ್ತೆ. ಆಗ ಫೋನ್ ತಗೊಂಡು ಮಾತನಾಡುವಾಗ ನಿಮ್ಮ ಕೆಲಸ ಆಗಿದೆ, ಹಾಗೇನೆ ಇದೇ ತರನೇ ಮುಂದುವರಿಸಿ ಅಂತ ಹೇಳ್ತಾರೆ. ಆಗ ನೀನ್ ಯಾರು ಅಂತ ಗೊತ್ತಿಲ್ಲ, ಆದ್ರೆ ಬೇಕು ಅಂತ ನಮ್ಮ ತಂದೆ ಬಗ್ಗೆ ಈ ತರ ಮಾತನಾಡ್ತಿದ್ಯಾ, ಆದ್ರೆ ನೀನ್ ಯಾರು ಅಂತ ನಾನು ಹುಡುಕೇ ಹುಡುಕ್ತೀನಿ ಅಂತ ಭಾರ್ಗವಿ ಹೇಳಿದ ತಕ್ಷಣನೇ ಭಾರ್ಗವಿ, ನೀನ್ ಮಾತನಾಡ್ತಾ ಇದೀಯಾ, ನಾನ್ ಯಾರು ಅಂತ ನಿನಗೆ ಅಂತೂ ಹುಡ್ಕಕ್ಕಾಗಲ್ಲ, ನಿನ್ನ ತಂದೆ ಅವರ ಪಾಡಿಗೆ ಆರಾಮವಾಗಿ ಇದ್ದಿದ್ದಾರೆ, ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ ಭಾರ್ಗವಿ, ಆದ್ರೆ ನೀನೇ ಅವರನ್ನ ಕೋರ್ಟ್ಗೆ ಕರ್ಕೊಂಡ್ ಬಂದು ತಪ್ಪು ಮಾಡ್ಬಿಟ್ಟೆ ನೋಡು, ಇಷ್ಟೆಲ್ಲ ಆಯ್ತಾ ಇರೋದು ನಿಜ ಹೇಳ್ಬೇಕು ಅಂದ್ರೆ ನಿಮ್ಮ ತಾಯಿ ಹೇಳ್ತಿದ್ರಲ್ಲ ಇದಕ್ಕೆಲ್ಲ ಕಾರಣ ನೀನೇ ಅಂತ, ಅದೇ ತರನೇ ನಾನು ಹೇಳ್ತಾ ಇದ್ದೀನಿ, ಇದಕ್ಕೆಲ್ಲ ಕಾರಣ ನೀನೇನೆ, ನಿಮ್ಮ ತಂದೆನ ಕೋರ್ಟ್ಗೆ ಕರ್ಕೊಂಡ್ ಬಂದಿಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ ಭಾರ್ಗವಿ, ಇದೆಲ್ಲ ಬೇಕಿತ್ತ ಅಂತ ಹೇಳಿ ಆಗ ನಗ್ತಾ ಇರ್ತಾರೆ. ನೋಡಿ ಯಾರು ನೀವು, ಯಾಕೆ ಈ ತರ ಮಾಡ್ತಿದ್ದೀರಾ ಅಂತ ಭಾರ್ಗವಿ ಹೇಳಿದಾಗ ಭಾರ್ಗವಿ ಯಾರು ಏನ ಯಾರು ನಾನು ಏನ್ ಅನ್ನೋದಕ್ಕಿಂತ ಏನ್ ಮಾತನಾಡ್ತಿದ್ದೀವಿ ಅಂತ ಮುಖ್ಯ ಅಲ್ವಾ ಭಾರ್ಗವಿ? ನೋಡು, ನೀನೇನು ಯೋಚನೆ ಮಾಡ್ಬೇಡ, ಸಮಯ ಬಂದಾಗ ನಾನೇ ಆದಷ್ಟು ಬೇಗ ನಿನ್ನ ಹತ್ರ ಬಂದು ಮಾತನಾಡ್ತೀನಿ, ಹಾಗೆ ನಿನ್ನ ಭೇಟಿ ಮಾಡೇ ಮಾಡ್ತೀನಿ ಭಾರ್ಗವಿ. ಆದ್ರೆ ಅದಕ್ಕೂ ಮುಂಚೆ ಇನ್ನೊಂದು ವಿಷಯ ಹೇಳೋತ್ತಿದೆ.
ಆದರೆ ನಿನ್ನ ತಂದೆ ನಿಜವಾಗ್ಲೂ ಮೋಸ ಮಾಡಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳ್ತಾ ಇಲ್ಲ, ಅವರು ದೊಡ್ಡ ಮೋಸನೇ ಮಾಡಿದ್ದಾರೆ ಅಂತ ಆಗ ರವೀಂದ್ರ ಅವರ ಬಗ್ಗೆ ಹೇಳಿದ ತಕ್ಷಣನೇ ಆಗ ಏನ್ ಮಾತನಾಡ್ತಿದ್ದೀರಾ, ನಿಮ್ ಹತ್ರ ಏನು ಸಾಕ್ಷಿ ಇದೆ ಅಂತ ಭಾರ್ಗವಿ ಹೇಳಿದ ತಕ್ಷಣನೇ ಆಗ ಸಾಕ್ಷಿ ಬೇಕಾ ಭಾರ್ಗವಿ, ನಿಜ ಹೇಳ್ಬೇಕು ಅಂದ್ರೆ ನಾನೇ ಸಾಕ್ಷಿ, ಯಾಕೆಂತಂದ್ರೆ ನೀನು ಲಾಯರ್ ಅಲ್ವಾ, ಎಲ್ಲದಕ್ಕೂ ಸಾಕ್ಷಿ ಕೇಳ್ತೀಯ ಅಲ್ವಾ, ನಾನು ಹೇಳ್ತಾ ಇದ್ದೀನಿ ನಿಮ್ಮ ತಂದೆಯಿಂದ ದೊಡ್ಡ ಮೋಸ ಆಗಿದೆ, ಅದಕ್ಕೆ ನಾನೇ ಸಾಕ್ಷಿ ಅಂತ ಹೇಳಿದ ತಕ್ಷಣ ಆಗ ಯಾರಿರಬಹುದು ಇವರು, ಅಂತದ್ದು ಏನಾಗಿದೆ, ಇವರು ಯಾರು ಅಂತ ಆದ್ರೂ ಗೊತ್ತಾದ್ರೆ ಅಮ್ಮನ ಹತ್ರ ಹೋಗಿ ವಿಚಾರಿಸಬಹುದು, ಆದ್ರೆ ಇವರ ಹೆಸರು ಕೂಡ ಗೊತ್ತಾಗ್ತಿಲ್ವಲ್ಲ ಅಂತ ಭಾರ್ಗವಿ ಯೋಚನೆ ಮಾಡ್ತಾ, ಇಲ್ಲ ಹೇಗಾದ್ರೂ ಮಾಡಿ ನಾನು ಹುಡುಕಲೇಬೇಕು ಅಂತ ಭಾರ್ಗವಿ ಅನ್ಕೊಂತಾ ಇರ್ತಾರೆ. ಹಾಗೆ ಭಾರ್ಗವಿ ವಾಪಸ್ ಬಂದಿದ್ದ ತಕ್ಷಣನೇ ಜೆ ಪಿ ಪಾಟೀಲ್ ಮತ್ತೆ ಮನೆಯವರೆಲ್ಲರೂ ಬಂದಿರ್ತಾರೆ. ಆಗ ಭಾರ್ಗವಿನ ನೋಡಿ ಭಾರ್ಗವಿ ಇದೇನಿದು ಈ ತರ ಬಂದಿದ್ದೀಯಾ ಅಂತ ಆಗ ಪೂರ್ಣಿಮಾ ಮತ್ತೆ ಅರ್ಜುನ್ ಎಲ್ಲರಿಗೂ ಕೇಳ್ತಾರೆ. ಭಾರ್ಗವಿನ ನೋಡಿ ಎಲ್ಲರಿಗೂ ಕೂಡ ತುಂಬಾನೇ ಆಶ್ಚರ್ಯ ಆಗುತ್ತೆ. ರವೀಂದ್ರ ತಪ್ಪು ಮಾಡಿಲ್ಲ ಅಂತ ಸಾಬೀತ್ ಮಾಡಕ್ಕೆ ಹೋಗ್ತಾರೆ ಭಾರ್ಗವಿ. ಹೌದು ಸ್ನೇಹಿತರೆ, ಹೀಗೆ Bhargavi L L B ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.